ನೆರೆ ವೀಕ್ಷಣೆಗೆ ಬಂದದ್ದ, ನೆರೆ ಪರಿಹಾರ ಕೊಡ್ಲಿಕ್ಕೆ ಏನಾದ್ರು?
ನಿಮಗೆ ತೋರ್ ಇಲ್ಲ, ನಾವು ಪರಿಹಾರ ಎಂಥದಿಲ್ಲ, ನಾವು ವೀಕ್ಷಿಸುವುದಷ್ಟೇ.
ಇಲ್ವಾ?
ಹಾಗಾಗಿ ಶಾಲೆಗೆ ಯಾಕೆ ರಜೆ ಕೊಡಬೇಕು ಅಂತ ಹೇಳಿದ್ರೆ ಇದೇ ಉದ್ದೇಶ. ಬಟ್ ಕೆಮ್ಮಣ್ಣಿನ ಬೊಳ್ಳ ನೋಡ್ಬೋದು ನೀವು ಇಲ್ಲಿ ನೋಡಿ, ಬೊಳ್ಳ ಎಲ್ಲ ನೀರ್ ಮೇಲೆ ಬಂದಿದೆ. ಅಲ್ಲಿ ನೋಡಿ, ಇಲ್ಲಿ ತೋಟ ಇಡೀ ನೀರಿದೆ ನೋಡಿ, ತೋಟದಲ್ಲಿಯ ನೀರು ಎಲ್ಲ ಆವರಿಸಿದೆ ನೋಡಿ. ಇಲ್ಲಿ ಎಲ್ಲ ನೀರು, ತೋಟಕ್ಕೆ ನುಗ್ಗಿದ ನೀರು ನೋಡಿ. ಇಲ್ಲಿ ತೋರ್ತಾ ಇದೆ ಬೊಳ್ಳ ನಿಮ್ಗೆ, ಇಡೀ ನೀರೇರಿದೆ. ಇದು ಕೆಮ್ಮಣ್ಣಿನ ರೋಡು ನೋಡಿ. ಇಲ್ಲಿ ಎಲ್ಲ ತೋಟದಲ್ಲಿ ನೀರು ತುಂಬಿದೆ, ಎಲ್ಲೆಲ್ಲಿ ನೋಡಿದ್ರು ನೀರು. ಇದು ಕೆಮ್ಮಣ್ಣಿನ ಒಂದು ಪ್ರದೇಶ, ಎಲ್ಲೆಲ್ಲೂ ನೋಡಿದ್ರು ನೀರು. ಕೆಮ್ಮಣ್ಣಿನ ಎಲ್ಲ ಕಡೆಗಳಲ್ಲಿ ನೀರು ನೀವು ಕಾಣ್ಬೋದು ನೋಡಿ. ಇದೆಲ್ಲ ರೋಡ್ ಇದು ನೋಡಿ. ಇದು ಇಲ್ಲಿ ಬಾಣದ ಗುರುತೆಲ್ಲ ಹಾಕಿದೆಲ್ಲ ರೋಡು, ಅದರ ರೋಡೇ ತೋರುದಿಲ್ಲ, ಎಲ್ಲ ನೀರು, ಅಂಗಳ ಎಲ್ಲ ನೀರಾಗಿದೆ. ಇಲ್ಲಿ ನೋಡಿದ್ರಲ್ಲಿ ನೀರು ನೋಡಿ, ಇಲ್ಲೆಲ್ಲ ಮನೆ ಸುತ್ತಮುತ್ತ ನೀರಿದೆ ನೋಡಿ. ನೋಡಿ ಸ್ನೇಹಿತರೆ, ನಾನು ಹಿಂದೆ ಫೋಕಸ್ ರಾಘವ್ ಅವರಿದ್ದಾರೆ, ಅವರು ಸಮೇತ ಎಲ್ಲ ದೃಶ್ಯಗಳನ್ನ ಹಿಡಿದುಕೊಂಡು ಬರ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ನೀರೇ ನೀರು ನೋಡಿ. ಇಲ್ಲಿ ನೋಡಿ, ನೀವು ಕಾಣ್ಬೋದು ಇಕ್ಕೆಲೆಗಳಲ್ಲಿ ಬೆಳೆದು ನಿಂತ ಗಿಡದ ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ನಿಮ್ಗೆ ದೂರದಲ್ಲಿ ನೀರಲ್ಲಿ. ಇಲ್ಲಿ ಈಗ ಜಾಸ್ತಿ ನೀರಿರುವಂತಹ ಸಂಭವ ಇದೆ ನೋಡಿ, ಇಲ್ಲೆಲ್ಲ ನೀರಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಯಾವ ಮಟ್ಟಕ್ಕೆ ನೀರು ಏರಿದೆ ಅಂತೇಳಿ ನೀವು ಕಾಣ್ಬೋದು. ಎದುರಿನಲ್ಲಿ ರಾಘು ಅವರು ಹೋಗ್ತಾ ಇದ್ದಾರೆ. ಇದೆಲ್ಲ ಮನೆಯ ಭಾಗಗಳಿಲ್ಲಿ ನೋಡಿ, ಎಲ್ಲ ನೀರಲ್ಲಿ ಮುಳುಗಿದೆ. ಇದೀಗ ನೀರು ಇಳಿತಾ ಇದೆ ಅಂತೇಳಿ ಸುದ್ದಿಯಾಗಿದೆ, ಆದರೂ ಇಳಿತ ನೀರೇ ಇಷ್ಟಿದೆ ನೋಡಿ. ಎಲ್ಲ ಮನೆಯ ಸುತ್ತಮುತ್ತ ನೀರು, ಇಲ್ಲಿ ಎಲ್ಲ ನೀರಾಗಿದೆ ನೋಡಿ. ಮನೆಯ ಸುತ್ತಮುತ್ತ, ಮನೆಯ ಅಂಗಳದಲ್ಲಿ ನೀರು, ಇಲ್ಲಿ ಸಹ ನೀರು ಬಂದಿದೆ ನೋಡಿ. ಇದೆಲ್ಲ ನೀರಿನಲ್ಲಿ ಆವೃತವಾಗಿದೆ ಇಲ್ಲಿ ನೋಡಿ. ಇಲ್ಲಿ ಎಲ್ಲ ನೀರು ತುಂಬಿದ ಪ್ರದೇಶ. ಇಲ್ಲಿ ಸೈಕಲ್ ಸಮೇತ ಮುಳುಗಿದೆ ನೀರಲ್ಲಿ. ಇಲ್ಲೆಲ್ಲ ಫುಲ್ ನೀರಿದೆ ನೋಡಿ, ನೆರೆಯ ನೀರು. ನಾವು ಬಂದಂಥ ದಾರಿ ನೋಡಿ, ಈ ಮನೆಯ ಸುತ್ತಮುತ್ತ ನೀರಿದೆ. ಇಲ್ಲಿ ಅವರು ಹೋಗುವುದೇ ನೀರಲ್ಲಿ. ಅದೇ ರೀತಿ ಇಲ್ಲಿ ನೀವು ಕಾಣ್ಬೋದು ನೋಡಿ, ಸುತ್ತಮುತ್ತ ನೀರು, ಮನೆಯ ಸುತ್ತ ಜಲಾವೃತಗೊಂಡಿದೆ. ಇಲ್ಲಿ ಸಹ ಒಂದು ಸೈಕಲ್ ಮುಳುಗಿದೆ ನೀರಲ್ಲಿ.
ಇಲ್ಲಿ ನೀರು ಕಡಿಮೆ ಆಯಿತು, ನಾವೀಗ ರೋಡಲ್ಲಿ ಹೋಗ್ತಿದ್ದೇವೆ. ನೋಡುವ ಮುಂದಿನ ದೃಶ್ಯವನ್ನು. ನೋಡಿ, ಇಲ್ಲಿ ಸ್ವಲ್ಪ ನೀರು ಕಡಿಮೆ ಇದೆ ಅಂತೇಳಿ ಬಂದರೆ ಇಲ್ಲಿ ಪುನಃ ನೀರು. ಇಲ್ಲಿ ಸಮೇತ ವೆಹಿಕಲ್ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಿಲ್ಲಿಸಿಟ್ಟಿದ್ದಾರೆ ಇಲ್ಲಿ. ಇಲ್ಲಿಯೂ ಸಹ ಬಹಳಷ್ಟು ನೀರು ಏರಿದೆ. ಇಲ್ಲಿ ಕಾಣ್ಬೋದು, ಮನೆಯ ಸುತ್ತಮುತ್ತ ನೀರಿದೆ ನೋಡಿ. ಇಲ್ಲಿ ಎಲ್ಲ ನೀರಿನಿಂದ ಆವೃತವಾಗಿದೆ. ಈ ಮನೆಯು ಸಹ ನೀರಿನಿಂದ ಆವೃತ, ಇಲ್ಲಿಯೂ ನೀರಿನಿಂದ ಆವೃತ. ಇದೆಲ್ಲ ನೀರು ಹೋಗುವಂಥ ಜಾಗ ಇದು. ಇಲ್ಲಿ ನೀವು ಕಾಣ್ಬೋದು ಸುತ್ತಮುತ್ತ ಎಲ್ಲೆಲ್ಲಿ ನೋಡಿದ್ರೂ ನೀರು. ಇಲ್ಲಿ ಸ್ವಲ್ಪ ರೋಡ್ ಮೇಲಿದೆ, ಹಾಗಾಗಿ ಇಲ್ಲಿ ನೀರಿಲ್ಲ. ಇದೆಲ್ಲ ನೀರಿನಿಂದ ಆವೃತವಾದಂಥ ಮನೆಗಳು. ಇದು ಕೆಮ್ಮಣ್ಣಿನ ಒಂದು ದೃಶ್ಯ.
ಇದು
ನಾವು ಈರುವರ ಸಮೇತ ಇಲ್ಲಿ ನೋಡ್ಲಿಕ್ಕೆ ಬಂದಿದ್ದೇವೆ ಯಾವ ರೀತಿ ನೆರೆ ಉಕ್ಕಿ ಬಂದಿದೆ, ಹೇಗೆ ನೀರಿನ ಹರಿವು ಇದೆ, ಇಲ್ಲಿಂದಾಗಿ ಇಲ್ಲಿಯ ಸ್ಥಳೀಯರಿಗೆ ಯಾವ ತೊಂದರೆಗಳನ್ನು ಅನುಭವಿಸ್ತಿದ್ದಾರೆ ಈ ದ್ವೀಪದಲ್ಲಿ ಎನ್ನುವಂತಹ ವಿಷಯ ನಿಮಗೆ ತೋ
ನೆರೆ. ನೀವು ನೆರೆ ವೀಕ್ಷಣೆಗೆ ಬಂದದ್ದ, ನೆರೆ ಪರಿಹಾರ ಕೊಡ್ಲಿಕ್ಕೆ ಏನಾದ್ರು?
ಇಲ್ಲ, ನಾವು ಪರಿಹಾರ ಎಂಥದಿಲ್ಲ, ನಾವು ವೀಕ್ಷಿಸುವುದಷ್ಟೇ.
ಇಲ್ವಾ?
ಹೌದು ಹೌದು, ನೆರೆ ಪರಿಹಾರ ಎಲ್ಲ ಅದು ಸರ್ ಸಮೀಕ್ಷೆಗೆ ಬಂದದ್ದು.
ಸಮೀಕ್ಷೆ ಸಮೀಕ್ಷೆಗೆ ಬಂದದ್ದು.
ಇದೆಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿವು. ಯಾಕಂತ ಹೇಳಿದ್ರೆ ನಾವು ಆರಿಸಿ ಕುತುಗೊಳಿಸಿದವರನ್ನು ಇದಕ್ಕಾಗಿ ಎಲ್ಲೆಲ್ಲಿ ತೊಂದರೆಗಳಾಗ್ತದೆ ನಾಗರಿಕರಿಗೆ ಅದನ್ನು ನೀವು ಪರಿಹರಿಸಬೇಕು.
ಹೌದು.
ಈಗ ಮೊದಲಿಗೆ ಇದನ್ನು ಪರಿಹರಿಸಿ. ಈಗ ನಾವು ಇಲ್ಲಿಯ ಬ್ರಿಡ್ಜಿಗೆ ಬರ್ತಾ ಇದ್ದೇವೆ. ಇಲ್ಲಿ ನೀವು ನೋಡ್ಬೋದು ನೀರಿನ ಹರಿವು ಎಷ್ಟು ರಭಸವಾಗಿ ಹರಿತಿದೆ ಅಂತೇಳಿ, ತುಂಬಿ ಹರಿಯುತ್ತಿದೆ. ನೋಡಿದ್ರಲ್ಲ ಇಲ್ಲಿಯ ನೀರಿನ ಸೆಳೆತ ಯಾವ ಮಟ್ಟಿಗಿದೆ ನೋಡಿ. ಹಾಗಿರ್ಬೇಕಾದ್ರೆ ಇಂದು ಅಲ್ಲಲ್ಲಿ ಗುಡ್ಡ ಜರಿತ, ನೀರು, ಇದೆಲ್ಲ ಪ್ರಕೃತಿ ಯಾವ ರೀತಿ ನಮ್ಮ ಮೇಲೆ ಮುನಿದಿದೆ ಅಂತೇಳಿ ತೋರಿಸಿಕೊಡ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಯಾವತ್ತೂ ಪ್ರಕೃತಿಗೆ ಬೆಲೆ ಕೊಟ್ಟು ಅವುಗಳನ್ನು ಪೂಜಿಸುವಂಥ ಕಾರ್ಯಕ್ರಮ ನಮ್ಮ ಕೈಯಲ್ಲಿದೆ. ನಾವು ಒಂದು ಪಕ್ಷ ಪ್ರಕೃತಿಗೆ ವಿರುದ್ಧವಾಗಿ ಹೋದರೆ ನಾವು ಇಂತಹ ಒಂದು ಅವಘಡಗಳನ್ನು ಅನುಭವಿಸಬೇಕಾಗ್ತದೆ. ಈಗ ನೀವು ಕೇಳಿರ್ಬೋದೆಲ್ಲ, ವಯನಾಡಿನಲ್ಲಿ ಆದಂಥ ಘಟನೆ ಆಗಲಿ, ನಮ್ಮ ಶೀರೂರಿನಲ್ಲಿ ಆದಂಥ ಘಟನೆಗಳಾಗಲಿ, ಇವೆಲ್ಲ ನಾವು ಮಾಡಿದ ಒಂದು ಕರ್ಮವನ್ನು ತಿನ್ನುವಂಥದ್ದು. ಯಾಕಂತ ಹೇಳಿದ್ರೆ ನಾವು ಪ್ರಕೃತಿಯ ವಿರುದ್ಧ ಹೋಗಿದ್ದೇವೆ. ಪ್ರತಿಯೊಂದು ವಿಷಯದಲ್ಲಿ ನಮ್ಮ ವೈಜ್ಞಾನಿಕ ರೀತಿಯ ಬೆಳವಣಿಗೆಯನ್ನು ಬಿಟ್ಟರೆ ಪ್ರಕೃತಿಯ ಬಗ್ಗೆ ಆಲೋಚಿಸಲಿಲ್ಲ. ಹಾಗಾಗಿ ಈ ಪ್ರಕೃತಿ ನಮಗೆ ಮುನಿಸನ್ನ ಯಾವ ರೀತಿ ತೋರಿಸ್ತದಂತೇಳಿ ನೀವಿಲ್ಲಿ ಕಾಣ್ತೀರಿ. ಇಲ್ಲಿ ಒಂದು ಭಾಗದಲ್ಲಿ ನೀರು ಯಾವ ರೀತಿ ಮೇಲೆ ಬರ್ತದೆ, ಅಲ್ಲಿಯೂ ಸಹ ತೋಟಕ್ಕೆ ನುಗ್ಗಿದೆ. ಸೊ ಹಾಗಾಗಿ ಕೆಮ್ಮಣ್ಣಿನ ಎಲ್ಲ ಪ್ರದೇಶ ನೀರಿಂದ ಆವೃತವಾಗಿದೆ ಹಾಗೂ ಸ್ವಲ್ಪ ಹೊತ್ತಿನಲ್ಲೇ ಇದೆಲ್ಲ ಇಳಿದು ಹೋಗ್ತದೆ. ಇದೊಂದು ಪ್ರಕೃತಿ ನಿಯಮ.
ನೋಡಿದ್ರಲ್ಲ ಸ್ನೇಹಿತರೆ, ಕೆಮ್ಮಣ್ಣಿನ ಒಂದು ಭಾಗದಲ್ಲಿ ನೆರೆಯಿಂದಾಗಿ ಜಲಾವೃತಗೊಂಡ ಮನೆಗಳು ಹಾಗೂ ತೋಟವಿಡೀ ತುಂಬಿ ಹರಿಯುತ್ತಿರುವ ನೀರುಗಳು. ಹಾಗಾಗಿ ಶಾಲೆಗೆ ಯಾಕೆ ರಜೆ ಕೊಡಬೇಕು ಅಂತ ಹೇಳಿದರೆ ಇದೇ ಉದ್ದೇಶ. ಪಟ್ಟಣದಲ್ಲಿರುವ ಮಕ್ಕಳಿಗೆ ಯಾರಿಗೂ ಗೊತ್ತಾಗೋದಿಲ್ಲ, ಆದರೆ ಇಂತಹ ಹಳ್ಳಿ ಪ್ರದೇಶದಿಂದ ಬರುವಂಥ ಮಕ್ಕಳು ಇದೆಲ್ಲವನ್ನು ದಾಟಿಕೊಂಡು ಬರಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅವರ ಜೀವಕ್ಕೆ ಅವಘಡ ಇರ್ತದೆ. ಅದನ್ನು ಆಲೋಚಿಸಿಯೇ ಡಿ ಸಿ ಅಥವಾ ನಮ್ಮ ಉಳಿದ ಅಧಿಕಾರಿಗಳು ರಜೆಯನ್ನು ಸಾರುತ್ತಾರೆ. ಇದೊಂದು ನಿಮಗೆ ನಿದರ್ಶನ ಅಷ್ಟೇ, ಶಾಲೆಗೆ ಯಾಕೆ ರಜೆ ಕೊಡಬೇಕು ಹೇಳಿ. ಸೊ ಇಂತಹ ಅವಘಡಗಳು ನಡೆದಾಗ ರಜೆ ಸಿಗುವಂಥದ್ದು ಅನಿವಾರ್ಯ. ಹಾಗಾಗಿ ನಾನು ಈ ಒಂದು ವಿಡಿಯೋದ ತುಣುಕನ್ನು ತೋರಿಸುತ್ತಾ ಎಲ್ರಿಗೂ ಶುಭವಾಗಲಿ. ಪ್ರಕೃತಿಯನ್ನು ಪ್ರೀತಿಸಿ ಹಾಗೂ ಪ್ರಕೃತಿಯ ವಿರುದ್ಧವಾಗಿ ಹೋಗದೆ ಬರುವಂತಹ ಅವಘಡಗಳಿಗೆ ನಾವೆಲ್ಲ ನಾವೇ ಕಾರಣ ಅಂತ ಎಣಿಸ್ಕೊಂಡು ಎಲ್ಲವನ್ನು ಎದುರಿಸೋಣ. ಎಲ್ಲರಿಗೂ ಶುಭವಾಗಲಿ. ಬಾಯ್.